ಸಚಿವರಾದ ಶಿವರಾಜ್ ಎಸ್ ತಂಗಡಗಿಯವರ ಬಹುದಿನದ ಕನಸು ಕಾರಟಗಿ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಬೇಕು. ಆ ಮೂಲಕ ಬಡ ಜನಗಳಿಗೆ ಮತ್ತು ಸಾರ್ವಜನಿಕರಿಗೆ ಕೇವಲ 10 ರೂಪಾಯಿಯಲ್ಲಿ ಊಟ ಮತ್ತು 5 ರೂಪಾಯಿಯಲ್ಲಿ ಉಪಹಾರ ನೀಡಿ ಸಾರ್ವಜನಿಕರ ಹಸಿವು ನೀಗಿಸಲು ಮುಂದಾಗಿದ್ದಾರೆ ಸಚಿವ ಶಿವರಾಜ್ ಎಸ್ ತಂಗಡಗಿಯವರು. ಅದರಂತೆ 2024 ಪ್ರಸಕ್ತ ಈ ವರ್ಷ ಕಾರಟಗಿ ನಗರದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲು ಸರ್ಕಾರದಿಂದ ಅನುಮೋದನೆಯನ್ನು ಕೂಡ ಪಡೆದುಕೊಂಡಿದ್ದಾರೆ ಸಚಿವ ಶಿವರಾಜ್ ಎಸ್ ತಂಗಡಗಿಯವರು. ಅಧಿಕಾರಿಗಳು ಗುರುತಿಸಿದ ಸ್ಥಳದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸಿದ್ದಾರೆ ಸಚಿವ ಶಿವರಾಜ್ ಎಸ್ ತಂಗಡಗಿಯವರು. ಕಾರಟಗಿಯ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ಶೆಟ್ಟಿಯವರು ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಸರ್ಕಾರಿ ಸ್ಥಳ ಗುರುತಿಸುವ ಬದಲು ಖಾಸಗಿ ವ್ಯಕ್ತಿಗಳ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡ ನಿರ್ಮಾಣ ಕಾರ್ಯ ಕೈಗೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಕಾರಟಗಿ ಪಟ್ಟಣದ ಸರ್ವೆ ನಂಬರ್ 295/1ರಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಹೆಸರಲ್ಲಿರುವ 1 ಎಕರೆ 35 ಗುಂಟೆ ಸ್ಥಳದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ತಾತ್ಕಾಲಿಕವಾಗಿ ಸ್ಥಳವನ್ನು ಒದಗಿಸಲಾಗಿತ್ತು. ಆದರೆ ಕಾರಟಗಿ ಪುರಸಭೆ ಮುಖ್ಯಾಧಿಕಾರಿಯವರಾದ ಸುರೇಶ್ ಶೆಟ್ಟಿಯವರು ಸರ್ವೆ ನಂಬರ್ 295ರಲ್ಲಿ ನಿರ್ಮಾಣವಾಗಬೇಕಾಗಿದ್ದ ಇಂದಿರಾ ಕ್ಯಾಂಟೀನ್ ಸರ್ವೆ ನಂಬರ್ 296ರಲ್ಲಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಸರ್ವೆ ನಂಬರ್ 295ರಲ್ಲಿ ಈಗಾಗಲೇ ನ್ಯಾಯಾಲಯದ ತಡೆಯಾಜ್ಞೆ ಇದೆ ಹಾಗೂ ಸರ್ವೆ ನಂಬರ್ 296 ದಾಖಲೆಗಳ ಪ್ರಕಾರ ಖಾಸಗಿ ವ್ಯಕ್ತಿಗಳ ಹೆಸರಲ್ಲಿದೆ. ಈ ಎಲ್ಲ ದಾಖಲೆಗಳನ್ನು ಸರಿಯಾಗಿ ಪರಿಶೀಲನೆ ನಡೆಸದೆ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಪಟ್ಟಣದ 18ನೇ ವಾರ್ಡಿನ ಪುರಸಭೆ ಸದಸ್ಯರಾದ ಆನಂದ್ ಎಂ ಇವರು ಆರೋಪಿಸುತ್ತಿದ್ದಾರೆ. ಇಂದಿರಾ ಕ್ಯಾಂಟೀನ್ ಬಗ್ಗೆ ನಮ್ಮದೇನು ತಕರಾರು ಇಲ್ಲ. ಸಾರ್ವಜನಿಕರಿಗೆ ಉಪಯೋಗವಾಗಬೇಕು, ಸರ್ಕಾರದ ಹಣ ವ್ಯರ್ಥವಾಗಬಾರದು. ಅಧಿಕಾರಿಗಳು ದಾಖಲೆಗಳನ್ನು ಸೂಕ್ತವಾಗಿ ಪರಿಶೀಲನೆ ನಡೆಸಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕಾಗಿದೆ ಎಂದಿದ್ದಾರೆ ವಾರ್ಡಿನ ಸದಸ್ಯ ಆನಂದ್ ಇವರು.
ಕಾರಟಗಿ ಸಮಸ್ತ ಜನತೆಗೂ ನಮಸ್ಕಾರ. ಈಗೇನು ಸದ್ಯಕ್ಕೆ ಇಂದಿರಾ ಕ್ಯಾಂಟೀನು ಒಂದು ಟೋಟಲ್ ಆಗಿ 87 ಲಕ್ಷ ರೂಪಾಯಿ ಸರ್ಕಾರದ, ಕರ್ನಾಟಕ ಸರ್ಕಾರದ ಅನುದಾನದಡಿಯಲ್ಲಿ MSL ಇವರ ನೇತೃತ್ವದಲ್ಲಿ 87 ಲಕ್ಷ ರೂಪಾಯಿ ಏನು ಸಾರ್ವಜನಿಕರ ದುಡ್ಡೇನಿದೆಯಲ್ಲ, ನಾನು ಪುರಸಭೆಯಲ್ಲಿ ಈ ಜಾಗನ ಎಲ್ಲಿ ನೇಮಿಸಿದ್ರಿ ಅಂತ ನಾನು ಕೇಳಿದೆ. ಅದಕ್ಕೆ ಒಂದು ಲೆಟ್ರನ್ನು ಕೊಟ್ಟಿದ್ದೆ. ಆದ ಕಾರಣ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಸುರೇಶ್ ಅವರು ಸಂಬಂಧಪಟ್ಟಂಥ ಸರ್ಕಾರಿ ಆಸ್ಪತ್ರೆಯ ಜಾಗದಲ್ಲಿ ಮತ್ತು DH1 ಮತ್ತು DC ಅವರ ಒಂದು ಆದೇಶದ ಮೇರೆಗೆ ಕಾನೂನಾತ್ಮಕವಾಗಿ ನಾವು ಆ ಜಾಗವನ್ನು ಪರಿಶೀಲನೆ ಮಾಡಿ ಮತ್ತು 95 295 ಇದರಲ್ಲಿ ನಾವು ಅದನ್ನು ಇಂದಿರಾ ಕ್ಯಾಂಟೀನ್ ಕಟ್ಟಲಿಕ್ಕೆ ಅನುಮತಿ ಕೊಟ್ಟಿರ್ತೇವೆ ಅಂತೇಳಿ ನಾನು ಕೇಳಿದ ಒಂದು ಲೆಟ್ರನ್ನು ನಮಗೆ ಮುಟ್ಟಿಸಿರ್ತಾರೆ. ಬಟ್ ನಾವು ಇಂದಿರಾ ಕ್ಯಾಂಟೀನ್ ಕಟ್ಟಲಿಕ್ಕೆ ನಮಗೇನು ತೊಂದರೆ ಇಲ್ಲ. ಸಾರ್ವಜನಿಕರ ಒಂದು ಅನುಕೂಲಕ್ಕೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಒಂದು, ಅದಕ್ಕೆ ನಾವು ವಿರೋಧ ಅಲ್ಲ. ಯಾಕಂತಂದರೆ ಇವತ್ತು ಸಾರ್ವಜನಿಕರ ದುಡ್ಡು ಪೂಲಾಗಬಾರ್ದು, ಅನಧಿಕೃತವಾಗಿ ಇರ್ತಕ್ಕಂಥ ಜಾಗದಲ್ಲಿ ಕಟ್ಟಲಿಕ್ಕೆ ಹೋಗ್ಬಾರ್ದಂತ ನಮ್ಮ ಅನಿಸಿಕೆ. ಯಾಕಂತಂದರೆ ಇವತ್ತು ಅವರು ಖಾಸಗಿ ವ್ಯಕ್ತಿಗಳು ಸರ್ವೆ ನಂಬರ್ 296 ಸರ್ವೆ ನಂಬರ್ದಲ್ಲಿ ಇದನ್ನು ಕಟ್ಟಡ ನಿರ್ಮಾಣ ಮಾಡ್ಲಿತ್ತಿದ್ದಾರೆ. ಬಟ್ ಅದಕ್ಕೆ ನಮ್ಮ ವಿರೋಧ. ಯಾಕಂತಂದರೆ ಸಾರ್ವಜನಿಕ ದುಡ್ಡು, ನಾವೊಬ್ಬ ಸಾರ್ವಜನಿಕ ಒಂದು ಜನಪ್ರತಿನಿಧಿ ಇದ್ದೀನಿ, ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ದುಡ್ಡನ್ನು ಪೂಲಾಗಬಾರ್ದು. ಈಗ ಪುರಸಭೆಯವರು ಕೊಟ್ಟಿರೋ ಒಂದು ಸರ್ವೆ ನಂಬರು ಬೇಕಿದೆ, ಬಟ್ ಇಲ್ಲಿ ಕಟ್ಟೋದು 296 ಸರ್ವೆ ನಂಬರ್ದು ಕಟ್ತಾ ಇದ್ದಾರೆ. ಯಾತಕ್ಕೋಸ್ಕರ ಇವರು ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾರೆ? ಬಟ್ ಅದಕ್ಕೆ ನಮಗೆ ಮುಂಜಾಗ್ರತವಾಗಿ ಕೇಸಿ ಸರಿಯಾದ ಒಂದು ಸ್ಥಳ ಪರಿಶೀಲನೆ ಮಾಡಿ ಕಟ್ಟಲಿಕ್ಕೆ ನಾವು ಅದರಲ್ಲಿ ಏನು ಅಭ್ಯಂತರ ಇಲ್ಲ. ಯಾಕ್ರಿ ನೀವು ಅಧಿಕಾರಿಗಳು ಸರಿಯಾಗಿ ಇದನ್ನು ಪರಿಶೀಲನೆ ಮಾಡಲಾರ್ದೆ ಎಲ್ಲಿ ಬೇಕಲ್ಲಿ ಅಂದ್ರೆ ಕಟ್ಟಿತಪ್ಪ ಅಂದರೆ ನಾಳೆ ಅನಧಿಕೃತ ಅವ್ರೇನು ಮಾಡ್ತಾರೆ, ಖಾಸಗಿ ವ್ಯಕ್ತಿಗಳು ಬಂದು ನಾಳೆ ಅಬ್ಜೆಕ್ಷನ್ ಮಾಡಿದ್ರೆ ಅದಕ್ಕೆ ನಾವು ಸರ್ಕಾರದಿಂದ ಬಂದಿರತಕ್ಕಂಥ ದುಡ್ಡನ್ನು ಪೂಲ್ ಮಾಡ್ದಂಗೆ ಆಗುತ್ತಲ್ಲ. ಮತ್ತು ಆ ದುಡ್ಡು ಯಾರ್ದು? ನಾವು ಕಟ್ಟಿಸಿದ ಟ್ಯಾಕ್ಸ್ ದುಡ್ಡಲ್ಲೇ ಇವತ್ತು ನಮ್ಮ ಇಂದಿರಾ ಕ್ಯಾಂಟೀನ್ ಕಟ್ತಾ ಇದ್ದಾರೆ. ಅದರಲ್ಲಿ ಅಭ್ಯಂತರ ಇಲ್ಲ. ಬಡವರು ಇವತ್ತು ಶಾಲೆಗೆ ಹೋಗುವಂಥ ಮಕ್ಕಳು ಆಹಾರಕ್ಕೆ ಏನು ಒಂದು ತೊಂದರೆ ಆಗ್ಲಾರ್ದಂಗೆ ಮಾಡ್ತೀರ, ಅದು ಒಳ್ಳೆಯದು. ಬಟ್ ನಾವು ಕೆಟ್ಟದಂತ ಹೇಳಿಲ್ಲ. ಅಧಿಕೃತ ಜಾಗದಲ್ಲಿ ನೀವು ಕಟ್ಟಡ ನಿರ್ಮಾಣ ಮಾಡೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಅನಧಿಕೃತ ಜಾಗದಲ್ಲಿ ನೀವು ಕಟ್ಟಡ ನಿರ್ಮಾಣ ಮಾಡಿದರೆ ನಾವು ಅದಕ್ಕೆ ಅಡ್ಡಿಪಡಿಸೋಂಥ ಒಂದು ಸಂದರ್ಭಗಳು ಸಾರ್ವಜನಿಕವಾಗಿ ನಾವು ಎದುರಾಗಬೇಕಾಗ್ತೈತಿ. ಇಷ್ಟು ತಮ್ಮ ಗಮನಕ್ಕೆ, ಮೇಲಧಿಕಾರಿಗಳು ಗಮನಕ್ಕೂ ಕೂಡ ತಂದಿದ್ದೀನಿ. AC ಸಾಹೇಬ್ರವರ ಒಂದು 6 ಗಂಟೆ ಸುಮಾರು ನಾನು ಇವತ್ತು ಕಾಲ್ ಮಾಡಿದ್ದೆ. ಬಟ್ ಆ ಫೋನ್ ಕಾಲಿಗೆ ಯಾರು ಅವರು ರಿಸೀವ್ ಮಾಡ್ತಿಲ್ಲ. ಅದಕ್ಕೆ ಸ್ಪಂದಿಸ್ಬೇಕ್ರಿ. ಸ್ಪಂದಿಸಿಲ್ಲ ಅಂತಂದರೆ ತಾವು ಮೇಲಧಿಕಾರಿಗಳ ಇದು AC ಅವರ ಒಂದು ಸರ್ವೆ ನಂಬರ್ 295ರ ಒಂದು ಸರ್ವೆ ನಂಬರಲ್ಲಿ AC ಅವರ ಅಥಾರಿಟಿ ಒಂದು ತಡೆಯಾಜ್ಞೆ ಇದೆ. ಆ ತಡೆಯಾಜ್ಞೆ ಇದ್ದರೂ ಕೂಡ ನನಗೆ ಅನಧಿಕೃತವಾಗಿ ಕೇಸಿ ನನಗೆ ಲೆಟ್ರ್ ಕೊಡ್ತಾರಂದರೆ ಇವ್ರು ಎಷ್ಟರ ಮಟ್ಟಿಗೆ ಸರಿಪಡಿಸ್ಕೊಂಡಿದಾರೆ ಅಂತ ನನಗಿನ್ನೂ ಗೊತ್ತಾಗ್ತಾ ಇಲ್ಲ.
ಈಗ ಅಪ್ರೂವಲ್ ಆಗಿದ್ದು
295ರಲ್ಲಿ ಅಪ್ರೂವಲ್ ಆಗಿದೆ. ಅವರು ನನಗೆ ಲೆಟ್ರ್ ಕೊಟ್ಟಿರೋದು. ಬಟ್ ಕಟ್ತಾ ಇರೋದು 296 ಸರ್ವೆ ನಂಬರಲ್ಲಿ ಕಟ್ತಾ ಇದ್ದಾರೆ. ಯಾವ ಉದ್ದೇಶಕ್ಕೆ? ಈಗ ನಾಳೆ ಖಾಸಗಿ ವ್ಯಕ್ತಿ ಬಂದು ಅವ್ನು ಪ್ರಶ್ನೆ ಮಾಡಿದ್ರೆ, ಇದು ನಮ್ಮ ಸರ್ಕಾರದಿಂದ ಬಂದಿರ್ತಂಥ ಒಂದು 87 ಲಕ್ಷ ರೂಪಾಯಿ ದುಡ್ಡು ಅನಧಿಕೃತ ಪೂಲಾಗಲ್ಲ. ಮತ್ತು ಅದನ್ನು ತಡೆ ಹಿಡಿಬೇಕಂತ ನಮ್ಗೆ ಹಕ್ಕಿದೆಯಲ್ಲ? ಅಧಿಕೃತ ಇದ್ದಂಥ ಜಾಗದಲ್ಲಿ ಕಟ್ಟ್ರಿ.
ಈ ಬಗ್ಗೆ ಸಚಿವರ ಗಮನಕ್ಕೆ ತಗೊಂಡು
ನೋಡಿ, ನಾವು ಸಚಿವರು ಒಂದು ಸ್ಥಳೀಯ ಒಂದು ಶಾಸಕ ಸಚಿವರು, ತಾವು ದೊಡ್ಡ ಒಂದು ಮಟ್ಟದಲ್ಲಿರ್ತಕ್ಕಂಥ, ಒಂದು ದೊಡ್ಡ ಪದವಿಯಲ್ಲಿರ್ತಕ್ಕಂಥ ಸಚಿವರವರು. ಅವರು ಇದೆಲ್ಲ ಪರಿಶೀಲನೆ ಮಾಡಿ ಅಧಿಕಾರಿಗಳನ್ನು ಎಲ್ಲ ಅದು ಸರ್ವೆ ನಂಬರನ್ನು ಸರಿಯಾದ ಒಂದು ಸ್ಥಳದಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಸೂಚನೆ ಮಾಡಿದ್ದರೋ ಮತ್ತು ಬಿಟ್ಟಿದ್ದರೋ ಅವ್ರಿಗೆ ಗೊತ್ತು. ಅವರು ದೊಡ್ಡವರು, ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು. ನಾವು ಅವ್ರಿಗೆ ಹೇಳೋಷ್ಟು ದೊಡ್ಡವರಲ್ಲ. ಯಾಕಂತಂದರೆ ಅವರು ಪ್ರತಿಯೊಬ್ಬ ಅಧಿಕಾರಿಗಳು ಸಹ ತಮ್ಮ ಒಂದು ಇದರಲ್ಲಿ ಇರ್ತಾರೆ. ಅವ್ರು ಕೇಳ್ಬೇಕು, ಸರಿಯಾದ ಮಾಹಿತಿ ತೊಗೊಂಡು ಕಸಿ ಇದನ್ನು ಯಾಕೆ ರೀ ಪರಿಶೀಲನೆ ಮಾಡಿಲ್ಲ, ಸರಿಯಾದ ನಾವು ಖಾಸಗಿ ವ್ಯಕ್ತಿಯವರ ಒಂದು ಸರ್ವೆ ನಂಬರಲ್ಲಿ ಕಟ್ಟಿದಂದರೆ ಮುಂದೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು, ನಾಳೆ ಈ ಬಂದಿರತಕ್ಕಂಥ ಅನುದಾನ ಪೂಲ್ ಆಗಬಾರ್ದಲ್ಲ ಅನ್ನೋದು ಕೂಡ ಅವ್ರ ಗಮನಕ್ಕೆ ಇರಬೇಕು. ಬಟ್ ಅವರು ದೊಡ್ಡವರಿದ್ದಾರೆ, ಆದರೂ ಗಮನಕ್ಕೆ ತಗೊಳೋದು ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದದು. ನಾವಂತೂ ಈ ಒಂದು ಸ್ಥಳೀಯ ಒಂದು ಈ 18 ವಾರ್ಡಿನ ಸದಸ್ಯರಾಗಿ ನಾವು ಸಾರ್ವಜನಿಕ ಒಂದು ವ್ಯಕ್ತಿತ್ವ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ದುಡ್ಡನ್ನು ಪೂಲ್ ಹಾಕಿ ಬಿಡಲ್ಲ. ಸರಿಯಾದ ಸ್ಥಳ ಪರಿಶೀಲನೆ ಮಾಡಿ ಸರಿಯಾದ ಸ್ಥಳವನ್ನು ಸೂಚಿಸಿ ಅಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಮದೇನು ತೊಂದರೆ ಇಲ್ಲ.